ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸುಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ ಮತ್ತು ಬೆಲ್ ಐಕನ್ ಒತ್ತಿ. ಈ ವಿಡಿಯೋದಲ್ಲಿ ನಾವು ಮಕರ ರಾಶಿಯ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ಬಂಧು ಬಾಂಧವರಲ್ಲಿ ಮುಸುಕಿನ ಗುದ್ದಾಟ ಅಂತಾರಲ್ಲ, ಆ ರೀತಿಯಲ್ಲಿ ತೆರೆಮರೆಯಲ್ಲಿ ಸಾಕಷ್ಟು ಚಟುವಟಿಕೆಗಳು ನಡೀತವೆ. ಸ್ವಲ್ಪ ಎಚ್ಚರವಾಗಿರಬೇಕು. ಮನಸ್ಸಿನ ಕ್ಲೇಶ ಹೆಚ್ಚಳ ಆಗುತ್ತೆ ನಿಮಗೆ. ಆರ್ಥಿಕ ಸ್ಥಿತಿ ಸಾಧಾರಣವಾಗಿ ಇರುತ್ತೆ. ಕುಟುಂಬದಲ್ಲಿ ಅನಾರೋಗ್ಯ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ನಷ್ಟದ ಸಂಭವ ಇದೆ. ಸುಬ್ರಹ್ಮಣ್ಯ ಆರಾಧನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಫೆಬ್ರವರಿ ತಿಂಗಳು ಸ್ವಲ್ಪ ಎಚ್ಚರಿಕೆಯ ತಿಂಗಳು ಆಗುತ್ತೆ ನಿಮಗೆ. ಗೃಹಿಣಿಯರಿಗೆ ಉತ್ತಮ ಆರೋಗ್ಯ ಇರುತ್ತೆ. ಬಂಧು ಬಾಂಧವರಲ್ಲಿ ಎಚ್ಚರಿಕೆ ವ್ಯವಹಾರ ಮಾಡಬೇಕಾಗುತ್ತೆ. ಪ್ರಗತಿ ಮಂದಗತಿಯಲ್ಲಿ ಸಾಗುತ್ತೆ. ಹಣದ ಹರಿವು ಕಡಿತ ಆಗುತ್ತೆ. ಹಣದ ಬಿಕ್ಕಟ್ಟು ಬರುತ್ತೆ. ಧನ ಹಾಗೂ ದ್ರವ್ಯ ಸಂಗ್ರಹದಲ್ಲಿ ಬಹಳ ಎಚ್ಚರ ಇರಬೇಕು. ಇದೆಲ್ಲಕ್ಕೂ ಪರಿಹಾರ ಅಂದರೆ ಕುಲದೇವರ ಪೂಜೆಯಿಂದ ಮಾಡಬೇಕು. ಮಾರ್ಚ್ ತಿಂಗಳು ಸ್ವಲ್ಪ ನೆಮ್ಮದಿಯ ತಿಂಗಳು ನಿಮಗೆ. ಧನಾಗಮ ಚೆನ್ನಾಗಿರುತ್ತೆ. ಹಣಕಾಸಿನ ವ್ಯವಹಾರನೂ ಸಹ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ಯಶಸ್ಸು ಸಿಗುತ್ತೆ. ಬುದ್ಧಿ ಚಾಂಚಲ್ಯ ಇರುತ್ತೆ. ಸ್ವಲ್ಪ ಸ್ಥಿರವಾಗಿಟ್ಕೊಳ್ಬೇಕು ಮನಸ್ಸನ್ನ. ವಿದ್ಯಾರ್ಥಿಗಳಿಂದ ಉತ್ತಮ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು ನೀವು. ಕುಟುಂಬದಲ್ಲಿ ಸೌಖ್ಯ ವೃದ್ಧಿ ಆಗುತ್ತೆ ಮತ್ತು ನೆಮ್ಮದಿಯ ವಾತಾವರಣ ಇರುತ್ತೆ. ಕುಲದೇವರ ಪೂಜೆ ನಿಮಗೆ ಅತಿ ಉತ್ತಮವಾದಂತಹ ಫಲವನ್ನು ನೀಡುತ್ತೆ. ಏಪ್ರಿಲ್ ತಿಂಗಳ ಭವಿಷ್ಯವನ್ನು ನೋಡೋದಾದ್ರೆ ಸ್ವಲ್ಪ ಮನೋವ್ಯಾಕುಲತೆಯಿಂದ ನಿಮಗೆ ತುಂಬ ಕಷ್ಟ ಆಗುತ್ತೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ವೃತ್ತಿಯಲ್ಲಿ ಶುಭವಾರ್ತೆ, ಧನಲಾಭ ಬರುತ್ತೆ. ಬಂಧು ಸಹಕಾರನೂ ಇರುತ್ತೆ. ವಿದೇಶಕ್ಕೆ ತೆರಳುವ ಅವಕಾಶ ಇರುತ್ತೆ. ವಿದ್ಯಾರ್ಥಿಗಳಿಗೆ ವರಾಹಸ್ವಾಮಿ ದರ್ಶನದಿಂದ ಲಾಭ ಆಗುತ್ತೆ. ಇಷ್ಟದೇವರ ಪ್ರಾರ್ಥನೆ ಮಾಡಿ ನೀವು. ಮೇ ತಿಂಗಳಲ್ಲಿ ಧನಾರ್ಜನೆ ಹೆಚ್ಚಾದರೂ ಸಹ ಅನಿರೀಕ್ಷಿತ ಖರ್ಚುಗಳು ಹೆಚ್ಚಾಗ್ತವೆ. ಗೃಹಿಣಿಯರಲ್ಲಿ ಉತ್ತಮ ಹೊಂದಾಣಿಕೆ ಇರುತ್ತೆ. ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ. ಮಾತಿನಲ್ಲಿ ಮಾತ್ರ ಬಹಳ ಎಚ್ಚರ ಇರಬೇಕು. ಮಾತು ತಪ್ಪಿದ್ರೆ ತುಂಬ ಕಷ್ಟಕ್ಕೀಡಾಗ್ತೀರಾ. ಪ್ರಯತ್ನಕ್ಕೆ ತಕ್ಕ ಫಲ ಸಿಗುತ್ತೆ ನಿಮಗೆ. ವಿದ್ಯಾರ್ಥಿಗಳಿಗೆ ಅನುಕೂಲ ಪರಿಸ್ಥಿತಿ ಇದೆ. ಮನೆ ದೇವರ ಪೂಜೆ ಮಾಮೂಲಿ ಹಾಗೆ ಮಾಡಲೇಬೇಕು, ಅದನ್ನು ಬಿಡುವ ಹಾಗಿಲ್ಲ. ಜೂನ್ ತಿಂಗಳನ್ನ ನೋಡೋದಾದ್ರೆ ಮನ ಬಿಚ್ಚಿ ಮಾತನಾಡೋದ್ರಿಂದ ಒಳ್ಳೆಯದು ನಿಮಗೆ. ಒಳಗೊಳಗೆ ಇಟ್ಕೊಂಡು ಕೊರಗ್ತಾ ಇದ್ರೆ ಏನು ಪರಿಹಾರನೂ ಸಿಗೋದೇ ಇಲ್ಲ. ಒಟ್ಟು ಸ್ವಲ್ಪ ಡೈವರ್ಟ್ ಆಗುತ್ತೆ ಮನಸ್ಸೆಲ್ಲ. ಖರ್ಚು ವೆಚ್ಚದ ಮೇಲೆ ನಿಯಂತ್ರಣ ಅಗತ್ಯ. ಆರೋಗ್ಯದ ಕಡೆ ಗಮನ ಅಗತ್ಯ. ಬಂಧು ಮಿತ್ರರಿಂದ ಸಹಕಾರ ಸಿಗುತ್ತೆ. ಮಕ್ಕಳಿಂದ ಸಂತೋಷ ಸಿಗುತ್ತೆ. ಸುಬ್ರಹ್ಮಣ್ಯ ಆರಾಧನೆಯಿಂದ ಅನುಕೂಲ ಆಗುತ್ತೆ. ಜುಲೈ ತಿಂಗಳಲ್ಲಿ ನೋಡೋದಾದ್ರೆ ಸ್ವಲ್ಪ ರೋಗ ಭಯ ಕಾಡುತ್ತೆ ಸದಾಕಾಲ. ಕಾರ್ಯ ಹಾನಿಯಾಗುತ್ತೆ. ಹಣಕಾಸು ಹಾಗೂ ಸಂಪತ್ತಿನ ಅಭಿವೃದ್ಧಿ ಇದ್ರೂ ಕೂಡ ಧನ ಹಾಗೂ ದ್ರವ್ಯ ಲಾಭನೂ ಆಗುತ್ತೆ ನಿಮಗೆ. ಉದ್ಯೋಗದಲ್ಲಿ ಅಡೆತಡೆಗಳಿದ್ರೂ ಮೇಲಾಧಿಕಾರಿಗಳಿಂದ ಪ್ರೋತ್ಸಾಹ ಸಿಗುತ್ತೆ. ಗೃಹಿಣಿಯರಿಗೆ ಶರೀರ ಬಾಧೆ, ಆರೋಗ್ಯ ಸಾಧಾರಣವಾಗಿರುತ್ತೆ. ಕುಟುಂಬದಲ್ಲಿ ಸೌಖ್ಯ ವೃದ್ಧಿ ಆಗುತ್ತೆ. ಹನುಮಾನ ಚಾಲೀಸವನ್ನು ಪಠಿಸ್ತಾ ಇದ್ರೆ ತುಂಬ ಒಳ್ಳೆಯದಾಗುತ್ತೆ. ಆಗಸ್ಟ್ ತಿಂಗಳಲ್ಲಿ ನೀವು ಇತರರಿಗೆ ಸಹಾಯ ಮಾಡಲಿಕ್ಕೆ ಮರಿಬಾರ್ದು. ಕೈಲಾದಷ್ಟು ಸಹಾಯ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಅಲಂಕಾರಿಕ ವಸ್ತುಗಳನ್ನು ತುಂಬ ಖರೀದಿ ಮಾಡ್ತೀರಾ, ಸ್ವಲ್ಪ ಹಿಡ್ತಾ ಇರಲಿ. ಸಾಂಸಾರಿಕವಾಗಿ ಸಂತಸದ ವಾತಾವರಣ ಇರುತ್ತೆ. ಧನ ದ್ರವ್ಯ ಸಂಪತ್ತಿನ ಅಭಿವೃದ್ಧಿ ಆಗುತ್ತೆ ನಿಮಗೆ. ಮಕ್ಕಳ ಪ್ರಗತಿಯಿಂದ ಸಂತೋಷ, ಶಿವಾರಾಧನೆಯಿಂದ ಅನುಕೂಲ. ಅತ್ಯುತ್ತಮವಾದಂತಹ ತಿಂಗಳು ಅಂತ ಹೇಳ್ಬಿಟ್ಟು ಇದನ್ನ ಹೇಳ್ಬೋದು. ಎಚ್ಚರಿಕೆಯಿಂದ ಕೆಲಸ ಮಾಡಿ. ಸೆಪ್ಟೆಂಬರ್ ತಿಂಗಳಲ್ಲಿ ಹಣಕಾಸು ಉತ್ತಮ ಹರಿವು ಇರುತ್ತೆ ನಿಮಗೆ. ಬಂಧು ಬಾಂಧವರಿಂದ ಸಹಕಾರದ ಕೊರತೆ, ಯಾರು ನಿಮ್ಮ ಸಹಾಯಕ್ಕೆ ಬರೋದಿಲ್ಲ. ಉದ್ಯೋಗ ವ್ಯವಹಾರದಲ್ಲಿ ಅನುಕೂಲ ಆಗ್ಬೋದು. ಆರೋಗ್ಯ ಸಾಧಾರಣ ಇರುತ್ತೆ. ಸುಖಕರ ಯಾತ್ರೆಯಿಂದ ಕೈಗೊಳ್ಬೋದು ನೀವು. ಸುಬ್ರಹ್ಮಣ್ಯ ಆರಾಧನೆ ಮಾಡಿದರೆ ತುಂಬ ಅನುಕೂಲ.
ಅಕ್ಟೋಬರ್ ತಿಂಗಳಲ್ಲಿ ಆರ್ಥಿಕ ಸಂಕಷ್ಟ ಎದುರಾಗುತ್ತೆ ನಿಮಗೆ. ಬಂಧು ಬಾಂಧವರಲ್ಲಿ ವೈಮನಸ್ಸು ಇರುತ್ತೆ, ಸಹೋದ್ಯೋಗಿಗಳಿಂದ ತೊಂದರೆ ಆಗುತ್ತೆ. ಆರ್ಥಿಕ ಸ್ಥಿತಿ ನಿಯಂತ್ರಣ ಮಾಡಿಕೊಳ್ಳೇಬೇಕು ನೀವು. ವ್ಯವಹಾರದಲ್ಲಿ ಏಳಿಗೆ ಸ್ವಲ್ಪ ಕಷ್ಟ ಇದೆ ಈ ತಿಂಗಳು. ಹಿರಿಯರ ಆರೋಗ್ಯದ ಬಗ್ಗೆ ಎಚ್ಚರ ಇರಬೇಕು. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ. ಕುಲದೇವತಾ ಆರಾಧನೆ ಮಾಡಬೇಕು. ನವೆಂಬರ್ನಲ್ಲಿ ವ್ಯವಹಾರದಲ್ಲಿ ಬಂಧುಗಳ ಸಹಾಯ ಹಸ್ತ ದೊರೆಯುತ್ತೆ. ನೂತನ ಮಿತ್ರರ ಪರಿಚಯ ಆಗುತ್ತೆ. ಆದರೂ ಮಿತ್ರರನ್ನಾಗಿ ಮಾಡ್ಕೊಳ್ಳೋಕ್ಕಿಂತ ಮೊದಲು ಎಚ್ಚರಿಕೆಯಿಂದ ಅವರನ್ನು ಪರಿಶೀಲನೆ ಮಾಡ್ಕೊಳ್ಬೇಕಾಗುತ್ತೆ. ಆರ್ಥಿಕ ಸ್ಥಿತಿಯ ಸುಧಾರಣೆ ಅಗತ್ಯವಾಗಿ ನೀವು ಮಾಡ್ಕೊಳ್ಳೇಬೇಕು. ಆರೋಗ್ಯ ಸಾಧಾರಣವಾಗಿರುತ್ತೆ. ದುಡುಕಿನಿಂದ ಕಾರ್ಯನಷ್ಟ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಪರಿಶ್ರಮದಿಂದ ಫಲ ಅಧಿಕವಾಗಿ ಸಿಗುತ್ತೆ. ಹಣದ ಹರಿವು ಸಾಧಾರಣ. ಕುಲದೇವರ ಪೂಜೆಯಿಂದ ನಿಮ್ಗೆ ತುಂಬ ಅನುಕೂಲ ಆಗುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಆರೋಗ್ಯ ಸಾಧಾರಣ ಇರುತ್ತೆ. ಧನಾರ್ಜನೆಯ ಸಮಯ ಇದು, ಒಳ್ಳೆ ತಿಂಗಳು ಇದು ನಿಮಗೆ. ದಾಂಪತ್ಯದಲ್ಲಿ ಸ್ವಲ್ಪ ಕಿರಿಕಿರಿ ಇರುತ್ತೆ. ಮಾನಸಿಕ ಉಲ್ಲಾಸ ಕಾಣುತ್ತೆ. ದೂರ ಪ್ರಯಾಣ ಶ್ರಮದಾಯಕವಾಗಬಹುದು. ಗೃಹಿಣಿಯರು ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಇರಬೇಕು. ಮಾತಿನಲ್ಲಿ ಹಿಡಿತ ಅಗತ್ಯ. ಮಾತಿನಿಂದಲೇ ನಿಮಗೆ ತೊಂದರೆ ಆಗುವ ಸಂದರ್ಭಗಳು ಎದುರಾಗ್ತವೆ. ಮಾತಿನಲ್ಲಿ ಹಿಡಿತ ತುಂಬ ಅಗತ್ಯ ಬೇಕು. ಸೂರ್ಯ ನಮಸ್ಕಾರ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ ನಿಮಗೆ ಆರೋಗ್ಯದ ಕಡೆಗೆ. ಗತಿಗಳ ಆಧಾರವಾಗಿರುವ ಮಕರ ರಾಶಿಯವರ ವಾರ್ಷಿಕ ಭವಿಷ್ಯವನ್ನು ನೋಡಿದ್ರಲ್ಲ ಸ್ನೇಹಿತರೆ. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ಎಲ್ರಿಗೂ ನಮಸ್ಕಾರ.